Ramzan ಉಪವಾಸ ಆರಂಭವಾಗಿದೆ. ನಾವು ಪ್ರತಿ ವರ್ಷ ರಂಜಾನ್ ಉಪವಾಸ ಸಂದರ್ಭದಲ್ಲಿ ವೈದ್ಯರೊಂದಿಗೆ ಮಾತಾಡ್ತೇವೆ. ವೈದ್ಯರೊಂದಿಗೆ ಮಾತನಾಡುವಾಗ ಬಿ ಪಿ, ಶುಗರ್ ಮತ್ತು ಸಾಮಾನ್ಯ ಕಾಯಿಲೆ ಬಗ್ಗೆ ನಾವು ಹೆಚ್ಚು ಆದ್ಯತೆ ಕೊಟ್ಟಿರ್ತೇವೆ. ಆದರೆ ಅದಕ್ಕಿಂತ ಹೆಚ್ಚು ಸಮಸ್ಯೆ ಇರುವ ಇನ್ನೂ ಆರೋಗ್ಯ ಸಮಸ್ಯೆಗಳಿದ್ದಾವೆ. ಈ ಹಿನ್ನೆಲೆಯಲ್ಲಿ ಅಂದರೆ ಮುಖ್ಯವಾಗಿ ನರರೋಗಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಾವೆ. ಅದು ಯಾವುದೆಲ್ಲ ನಮ್ಮ ಉಪವಾಸ ಸಂದರ್ಭದಲ್ಲಿ ಸಮಸ್ಯೆಗಳು ಸೃಷ್ಟಿಸಬಹುದು ಮತ್ತು ಅದನ್ನು ನಿವಾರಿಸಿಕೊಂಡು ಹೇಗೆ ಉಪವಾಸ ಕ್ರಮವನ್ನು ನಾವು ಸ್ಪಂದಿಸಬಹುದು ಅನ್ನೋದಕ್ಕೆ ನಾವು ಮಾಹಿತಿಯನ್ನು ಪಡೆಯಲಿಕ್ಕೆ ಬಂದಿದ್ದೇವೆ. ನಮ್ಮ ಜೊತೆಯಲ್ಲಿ ಮಂಗಳೂರಿನ ಖ್ಯಾತ ವೈದ್ಯರಂತಹ ಡಾಕ್ಟರ್ ಸಲ್ಮಾ ಸುಹಾನ ಇದ್ದಾರೆ. ಸಲ್ಮಾ ಸುಹಾನರವರು ದೇರಳಕಟ್ಟೆ ಯೆನೆಪೋಯ ಆಸ್ಪತ್ರೆಯಲ್ಲಿ ನರರೋಗ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ಹಾಗೆ ಅವರದು ಮಂಗಳೂರಿನ ಫಳ್ನೀರಿನಲ್ಲಿ ಒಂದು ಕ್ಲಿನಿಕ್ ಕೂಡ ಇದೆ. ಆ ಕ್ಲಿನಿಕ್ನಲ್ಲಿ ಕೂತ್ಕೊಂಡು ನಾವು ಮಾತಾಡ್ತಾ ಇದ್ದೇವೆ. ಸೊ ಸಲ್ಮಾನ್ ಅವರೇ, ನಾವು ಕೇಳ್ತಾ ಇರೋದು ಈಗ ನರರೋಗ ಅಂತ ಹೇಳುವಾಗ ನಮಗೆ ಮುಖ್ಯವಾಗಿ ಈ ಪಾರ್ಶ್ವ ಸ್ಟ್ರೋಕ್ ಮತ್ತು ಈ ಎಫಿಷಿಯನ್ಸಿ ಅಂದರೆ ಈ ಅಪಸ್ಮಾರ ಅಂತ ನಾವು ಹೇಳ್ತೇವೆ. ಸೊ ಇದು ಹೆಚ್ಚು ಜನರು ಇರ್ತಾರೆ. ಬಟ್ ಇಂಥವರಿಗೆ ಉಪವಾಸ ಮಾಡಲಿಕ್ಕೆ ಸಮಸ್ಯೆ ಆಗ್ತದೆ. ಸೊ ಇದನ್ನು ನಿವಾರಿಸಿಕೊಂಡು ಉಪವಾಸ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಥವಾ ಅವರು ಆರೋಗ್ಯ ಸಮಸ್ಯೆ ಕಾಡಲಿಕ್ಕೆ ಸಾಧ್ಯ ಇದೆ? ಈ ಬಗ್ಗೆ ಏನು ಹೇಳೋದು?
ನೋಡಿ, ನರರೋಗ ಅಂದರೆ ಮೋಸ್ಟ್ ಕಾಮನ್ ಈಗ ಬರ್ತಾ ಇರೋದು ಸ್ಟ್ರೋಕ್ ಮತ್ತು ಸೀಜರ್ಸ್ ಎಲ್ಲ. Most of the people, when Ramadan comes, everybody accepts it with a lot of enthusiasm, but at the same time stroke patient, seizures patient ಅವ್ರಿಗೆ it's like a big challenge, major challenge. ಯಾಕೆಂದರೆ ಸೀಜರ್ಸ್ ಅಂದರೆ in common language when we fits ಅಂತ ಹೇಳ್ತೇವೆ.
ಫಿಟ್ಸ್, ಹೌದೌದು.
ಫಿಟ್ಸ್ ಅಂದರೆ most important thing is the medication as well as the dosing schedule. ಏನಕ್ಕೆ ಏನಾಗುತ್ತಂದರೆ usually the seizures patient young age ಇರ್ತಾರೆ. ಅಫ್ಕೋರ್ಸ್ ಎಲ್ಡರ್ಲಿ ಪೇಷಂಟ್ಸಲ್ಲಿನೂ ಇರ್ತಾರೆ. It affects all age group, but young patients ಆಗ ಪೇರೆಂಟ್ಸ್ ಬಂದು ನಮ್ಮ ಹತ್ರ ಕೇಳ್ತಾರೆ, ಉಪವಾಸ ಹಿಡ್ಬೋದಾ, can we fast ಅಂತ. So our reply is it depends on each patient. If the patient seizure is under control, like last seizure was two years back, now patient is controlled, then maybe we can still consider. However, if the patient is having recurrent seizures, for example, ತಿಂಗಳಲ್ಲಿ once or twice seizures ಬರ್ತಾ ಇದೆ, ಡಾಕ್ಟರ್ ಟ್ಯಾಬ್ಲೆಟ್ಸ್ ಕಡಿಮೆ ಮಾಡುವಾಗ ಮತ್ತೊಮ್ಮೆ ಫಿಟ್ಸ್ ಬರ್ತಾ ಇದೆ, so in those cases it's better to avoid fasting. Why? Because seizures ಅಂದರೆ ಕಂಟ್ರೋಲಲ್ಲಿ ಇಡ್ಬೋದು, but there are a lot of trigger factors ಅಂತ ಹೇಳ್ತೇವೆ ಫಾರ್ ಸೀಜರ್ಸ್. ಫಾರ್ ಎಕ್ಸಾಂಪಲ್, ನಾವು ಎಷ್ಟೊಂದು ಮೆಡಿಸಿನ್ಸ್ ಕೊಟ್ರೇನು, if there if the patient does not take sleep well, seizures ಬರುತ್ತೆ. ಇಫ್ ಬಾಡಿಯಲ್ಲಿ ಶುಗರ್ಸ್ ಲೋ ಆದರೆ ಸೀಜರ್ಸ್ ಬರುತ್ತೆ. ಸ್ಟ್ರೆಸ್ ಸ್ಟ್ರೆಸ್ ತೆಗೆದ್ರೆ there will be a seizures. So to we have to avoid those triggers. So in patients who are already prone for recurrent seizures, it's always better to avoid fasting. Otherwise, stable patients, after consultation with your treating physician, you have to decide whether medications can be, see, fasting can be done.
ಮುಖ್ಯವಾಗಿ ಅಂದರೆ ನಿಮ್ಮಷ್ಟಕ್ಕೆ ನೀವೇ ನಿರ್ಧಾರ ನಿಮ್ಮಷ್ಟಕ್ಕೆ ನೀವೇ ನಿರ್ಧಾರ ತಗೊಳ್ಬೇಡಿ.
ಮಾಡಬಾರ್ದು.
ಯಾವುದೇ ನಿರ್ಧಾರಕ್ಕೂ ಅಂದರೆ ಫಿಟ್ಸ್ ಇದೆ ಅನ್ನೋ ಕಾರಣಕ್ಕಾಗಿ ಉಪವಾಸದಿಂದ ದೂರ ಇರಬೇಕಾಗಿಲ್ಲ. ಆದರೆ ಉಪವಾಸ ಇರಬಹುದು, ಆದರೆ ಅದಕ್ಕೆ ವೈದ್ಯರ ಸಲಹೆ ತಗೊಳ್ಳೇಬೇಕು. ಅಂದರೆ ನಾನು ಸಹ ಆರೋಗ್ಯವಾಗಿದ್ದೇನೆ, ನನಗನ್ನಿಸ್ತಾ ಇದೆ, ನಾನು ಉಪವಾಸ ಇರ್ತೇನೆ ಅಂದರೆ ಅದು ಭವಿಷ್ಯದಲ್ಲಿ ನಿಮಗೆ ಸಮಸ್ಯೆಯಾಗಿ ಕಾಡುವ ಸಾಧ್ಯತೆ ಇದೆ.
ಎಕ್ಸಾಕ್ಟ್ಲಿ.
ಮತ್ತೊಂದು ಪಾರ್ಶ್ವವಾಯು ಅಂದರೆ ಒಂದು ಸೈಜ್ ಆಗ್ತದೆ, ಅಂದರೆ ಸ್ಟ್ರೋಕ್ ಆಗ್ತದೆ. ಸೊ ಇಂಥವ್ರಿಗೂ ಉಪ ಉಪವಾಸ ಹಿಡಿಬಹುದು. ಅದು ಹೇಗೆ ಅಂದರೆ ಅವರಿಗೆ ಅವರಿಗೆ ಸಮಸ್ಯೆ ಆಗುವ ಸಾಧ್ಯತೆ ಇದೆಯಾ?
See, See, Parsi ಅಂದ್ರೆ what is stroke is there is decreased blood flow to the brain. There is a blood which connects from here to the brain. So when there is reduced blood flow, ಅಂದ್ರೆ ಬ್ರೈನ್ಗೆ ಬ್ಲಡ್ ಕಡಿಮೆ ಆದಾಗ there will be stroke. So patients who had recent stroke, for example, last three months ಅಲ್ಲಿ ಸ್ಟ್ರೋಕ್ ಇದ್ದವ್ರಿಗೆ already the blood flow is reduced. So during fasting state ಏನಾಗುತ್ತೆ ಅಂದರೆ already the B P might drop or patient because of prolonged fasting ಆ ಥರ ಇದ್ದಾಗ ಏನಾಗುತ್ತೆ ಅಂದರೆ blood flow will come even, blood flow to the brain reduces even further. That time the severity of the stroke increases or the patient can have another stroke. So recent stroke ಆದ ಆಗಿದ್ದ ಪೇಷಂಟ್ಗೆ we tell them to avoid uh, uh, fasting. For example, last six months ಅಲ್ಲಿ ಸ್ಟ್ರೋಕ್ ಆಗಿತ್ತು, that is one thing. Patients who had stroke ten years back, twenty years back, still we can consider fasting provided they are adequately hydrated. ನೀರು ಸರಿ ಕುಡಿಬೇಕು. You can not just say we are fasting, no adequate nutrition, no food, ಆ ಥರ ಆಗಲ್ಲ. You have to have proper nutrition, proper hydration, only then you should fast. ಯಾಕೆಂದರೆ there will be there is something called atherosclerosis. Already elderly ಪೇಷಂಟ್ಸಲ್ಲಿ ಇದು ರಕ್ತನಾಳೆ ಬ್ಲಾಕ್ ಆಗಿರುತ್ತೆ because of the cholesterol plaques. ಆಗ if there is reduced reduce hydration, ಬಾಡಿಯಲ್ಲಿ ಲಿಕ್ವಿಡ್ ಕಡಿಮೆ ಆದರೆ blood flow to the brain comes down. So in those patients they have to be properly hydrated, only then they we can fast.
Okay, ಅಂದರೆ ಹೊಸದಾಗಿ ಈಗ ನಿಮಗೆ ಸ್ಟ್ರೋಕ್ ಆಗಿದೆ ಅಂದರೆ ಅದು ನೀವು ಉಪವಾಸದ ಉಪವಾಸ ಮಾಡಬಾಡ್ವಿ.
ರೀಸೆಂಟ್ ಆಗಿ ಸ್ಟ್ರೋಕ್ ಆಗಿದ್ರೆ you have to avoid, ಉಪವಾಸ ಮಾಡಬಾರ್ದು.
ಮತ್ತು ನೀವು ಹ- ಭಾಳ ವರ್ಷ ಆಗಿದೆ, ಹತ್ತು ವರ್ಷ ಅಂತ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಅಥವಾ ಐದಾರು ವರ್ಷ ಆಗಿದೆ ಅಂತಂದರೆ ಉಪವಾಸ ಹಿಡಿಬೋದು, ಆದರೆ ಲಿಕ್ವಿಡ್ಡಿಗೆ ಹೆಚ್ಚು ಆದ್ಯತೆ ಕೊಡಿ ಅಂತ. ಅಂದರೆ ನೀವು ಅದು ಅದು ಇಲ್ಲದಿದ್ದರೆ
ಕರೆಕ್ಟ್ ಹೈಡ್ರೇಷನ್ ಇರಬೇಕು. ಪ್ಲಸ್ ಫಾಸ್ಟಿಂಗ್ ಸ್ಟೇಟಲ್ಲಿ don't do excessive activity which will again reduce the blood, which will again cause dehydration.
ಅಂದರೆ ಇಲ್ಲಿ ಅಂದರೆ ನಿಮಗೆ ಸ್ಟ್ರೋಕ್ ಆಗಿದೆ ಅಂದರೆ ರಕ್ತ ಸಂಚಾರದ ಸಮಸ್ಯೆ ಮೆದುಳಿಗೆ ಸ- ಕಡ- ಇದಾಗಿ ಕಡಿಮೆ ಆಗಿದೆ ಅನ್ನೋದು ತೋರಿಸ್ತಾ ಇದೆ.
Yes yes
ಸೊ ನೀವು ಉಪವಾಸ ಹಿಡಿದು ಮತ್ತು ಅದು ಆ, ಅದು ಸಂಚಾರ ಕಡಿಮೆ ಆದರೆ ಇನ್ನೂ ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಸೊ ಅದರಿಂದ ಒಂದು ಇದಕ್ಕೂ ಕೂಡ ನೀವು ಡಾಕ್ಟರ್ ಸಲಹೆ ಪಡ್ಕೊಂಡೇ ಹೋಗಬೇಕು ಮತ್ತು ಸಲಹೆ ಕಟ್ಟುನಿಟ್ಟಾಗಿ ಸಲಹೆಯನ್ನು ಪಾಲಿಸಲೇಬೇಕು.
plus correct. And fasting ಆಗೋ ಉಪವಾಸ ಟೈಮಲ್ಲಿ ತುಂಬ ಎಕ್ಸೆಸಿವ್ ಆ್ಯಕ್ಟಿವಿಟಿ ಮಾಡಬಾರ್ದು. Do not go to the sunlight. ಈಗ ಆಲ್ರೆಡಿ ಸಮ್ಮರ್ ಇದೆ, it is very hot. So avoid exercises or avoid activities that will cause more dehydration.
Okay, so ಹಾಗೆ ಮತ್ತು ನಾವು ನರರೋಗಕ್ಕೆ ಸಂಬಂಧಪಟ್ಟಂತೆ ಮಾ ನಾವು ಮಾತಾಡುವ ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ನಾವು ಹೇಳಿದ ಎರಡು ಸಮಸ್ಯೆಗಳ ಹೊರತಾಗಿ. ಸೊ ಈಗ ಈಗ ನರರೋಗಕ್ಕೆ ರೆಗ್ಯುಲರ್ ಔಷಧಿಗಳನ್ನು ತಗೊಳ್ಬೇಕು ಮತ್ತು ಅದು ನಿರ್ದಿಷ್ಟ ಸಮಯಕ್ಕೆ ತಗೊಳ್ಬೇಕು ಅಂತ ಇರ್ತದೆ. ಸೊ ಈ ಉಪವಾಸ ಸಂದರ್ಭದಲ್ಲಿ ನಾವು ಸಮಯ ಬದಲಾವಣೆ ಅಥವಾ ರೆಗ್ಯುಲರೇಷನ್ ಅದು ತಾ- ಸ- ಬದಲಾವಣೆ ಸಾಧ್ಯ ಇದೆಯಾ ಹೇಗೆ ಅಂತ?
See, fasting ಅಲ್ಲಿ as a neurologist we have two responsibilities for the patients. Two questions we have to ask patients when they ask us whether they can fast. Two questions: whether you can fast, or not? ಉಪವಾಸ ಮಾಡ್ಬೋದಾ ಇಲ್ವಾ? ಇಲ್ಲ ಆದರೆ if so, what are the dosing schedule to be taken? So as I said, patients with the park what you say, stroke ಮತ್ತು seizures, we already decide first whether the patients have to be fast or not. ಅದಾದಮೇಲೆ once the patient once we say that, okay, this patient fasting ಮಾಡ್ಬೋದು ಅಂತ ಡಿಸೈಡ್ ಮಾಡಿದರೆ, we have to adjust the dosing. ಅಂದರೆ medications, it has to be taken regularly. Every dose and the schedule of every dose is very important in neurological disorders to be in control. For example, ನಮಗೆ ಪಾರ್ಕಿನ್ಸನ್ಸ್ ಪೇಷಂಟ್ಸ್ ಎಲ್ಲ ಇರ್ತಾರೆ. First of all, Parkinson's patient also may not fast because ಅವ್ರಿಗೆ ತ್ರೀ ಟೈಮ್ಸ್ ಡೋಸಿಂಗ್ ಶೆಡ್ಯೂಲ್ ಇರುತ್ತೆ. ಒನ್ ಟ್ಯಾಬ್ಲೆಟ್ ಮಿಸ್ ಮಾಡಿದರೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. So in those patients, we tell them it's better to avoid fasting according to the patient's ಇದು ಕೆಪಾಸಿಟಿ ಅಷ್ಟೇ.
ಅವ್ರು ಎಷ್ಟು ಎಷ್ಟು ದೊಡ್ಡ ಸಮಸ್ಯೆ ಇದೆ ಅನ್ನೋ
Uh, patient's capacity depending upon the stage. Very se- uh, severe Parkinson's, even some people will have a lot of fatigue. It's better to avoid fasting in them. But some medicines ಏನಾಗುತ್ತೆ ಅಂದರೆ they will have only eight hours duration of action.
ಹ್ಞೂ
ಆಗ ನಾವು ಟ್ವೆಲ್ ಅವರ್ಸ್ ಫಾಸ್ಟಿಂಗ್ ಮಾಡಿ ಟ್ಯಾಬ್ಲೆಟ್ಸ್ ತಗೊಂಡಿಲ್ಲ ಅಂದರೆ again seizures or whatever condition is ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. So any changes in medications have to be done after consultation with your primary doctor, because from day one they will know the entire thing about your illness. ಆ ಥರ you patient ಆಗಿ ನಾನು ನಾನು ಸ ಹುಷಾರಿದ್ದೇನೆ, ನನಗೆ ಏನಾಗಲ್ಲ ಅಂತ ಟ್ಯಾಬ್ಲೆಟ್ ಬಿಟ್ಟರೆ, the neurological disorder can come in more severe form. For example, fits ಇದು medicine, it has to be taken at the same time, same same day, ಆ ಥರ. So if you miss one dose also, ಮತ್ತೆ ಫಿಟ್ಸ್ ಬರುವ ಚಾನ್ಸ್ ಇರುತ್ತೆ. ಆ್ಯಂಡ್ ಟ್ಯಾಬ್ಲೆಟ್ ಮಿಸ್ ಮಾಡಿ ಒಂದೊಂದ್ಸಲಿ ಫಿಟ್ಸ್ ಬರೋದು ವೆರಿ ಸಿವಿಯರ್ ಆಗುತ್ತೆ, require admission and all. So only after discussing with your neurologist or physician you have to decide about changing the medicines.
ಅಂದರೆ ಮತ್ತೊಮ್ಮೆ ನೆನಪು ವೀಕ್ಷಕರಿಗೆ ನೆನಪು ಮಾಡ್ತಾ ಇರೋದು, ಅಥವಾ ಯಾರು ಈ ನರರೋಗಕ್ಕೆ ಸಂಬಂಧಪಟ್ಟ, ಅದು ಪಾರ್ಕಿನ್ಸನ್ ಕೂಡ ಇರ್ಬೋದು, ಯಾವುದೇ ನರರೋಗ ಸಮಸ್ಯೆ ಇದ್ದರೆ ಅದಕ್ಕೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಮೆಡಿಸಿನ್ ತೊಗೊಳ್ಬೇಕಾಗಿರ್ತದೆ. ಬಟ್ ಆ ಸಮಯದಲ್ಲಿ ತೊಗೊಳ್ಳಿಕ್ಕೆ ಸಾಧ್ಯ ಇದೆಯೋ ಇಲ್ಲ ಅನ್ನೋದು ವೈದ್ಯರ ಹತ್ರ ಸಂಪರ್ಕಿಸಬೇಕು. ಒಂದು ವೇಳೆ ನಿಮ್ಮಷ್ಟಕ್ಕೆ ನಾವು ಸರಿಯಾಗಿದ್ದೇನೆ ಅಂದರೆ ಅದು ಯಾಕೆ ಸರಿಯಾಗಿರೋದು ಅಂತ ಹೇಳಿದ್ರೆ, ನೀವು ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಿ, ನಾವು ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀರಿ, ಅದರಿಂದ ಸರಿಯಾಗಿದ್ದೀರಿ. ಬಟ್ ಉಪವಾಸ ಮಾಡದ ಕಾರಣದಿಂದಾಗಿ ಅದು ಇನ್ನಷ್ಟು ಹೆಚ್ಚಾಗಿ ಮತ್ತೆ ಡಾಕ್ಟರ್ ಹತ್ರ ಹೋದಾಗ ಅದು ಸಮಸ್ಯೆ ನಿವಾರಿಸಿದ ಹಂತಕ್ಕೆ ಬರ್ಬೋದು. ಆದ್ದರಿಂದ ಮತ್ತೊಮ್ಮೆ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರೋದು, ನಿಮ್ಮಷ್ಟಕ್ಕೆ ನೀವೇ ಯಾವುದೇ ನಿರ್ಧಾರಕ್ಕೆ ಬರಬೇಡಿ ಅಂತ. ಮತ್ತು ಇನ್ನು
One more factor what I want to say is all neurological disorders, most important thing is pro- adequate sleep. A- adequate sleep is very important. Even with medications, if you do sleep deprivation can precipitate it. So Ramadan time ಅಲ್ಲಿ sleep already ಕಡಿಮೆ ಇರುತ್ತೆ, so that has to be adjusted. So if you are a patient with neurological illness who is fasting, you should see to it that you have a sound sleep of minimum six hours. Because any un, uh, uninterrupted sleep, if any sleep deprivation despite medications, you can have a Precipitation of whatever illness you have.
Okay, ನರರೋಗದ ಯಾರಿಗೂ ಎಲ್ಲರಿಗೂ ನೀರು ನಿದ್ದೆ ಅವಶ್ಯಕತೆ. ಆದರೆ ನರರೋಗದ ಸಮಸ್ಯೆಯಿಂದ ಇದ್ದವರು ನಿಮ್ಮ ನಿದ್ದೆಗೆ ಆದ್ಯತೆ ಕೊಡಬೇಕು ಅನ್ನೋದು, ಅಂದರೆ ಕನಿಷ್ಠ ಆರು ಗಂಟೆ ಮಲಗಲೇಬೇಕು. ಅಲ್ಲದೇ ಇದ್ದರೆ ನಿಮಗೆ ಮತ್ತು ಈ ಸಮಸ್ಯೆ ಹೆಚ್ಚಾಗ್ಬೋದು ಅನ್ನುವಂಥದ್ದು. ಆದರೆ ಮತ್ತೊಂದು, ನಾವು ಸಾಮಾನ್ಯವಾಗಿ ಇದು ನರರೋಗಕ್ಕೆ ಸೀಮೆ ಅಂತಲ್ಲ, ಆ, ಕೆಲವರಲ್ಲಿ ಉಪವಾಸದೊಂದಿಗೆ ಮೈಗ್ರೇನ್ ಕೂಡ ಜೊತೆ ಜೊತೆಯಲ್ಲಿ ಬಂದುಬಿಡ್ತದೆ.
Okay.
So ಇದರ ನಿವಾರಣೆ, ಇದನ್ನು ಹೊಂದಿಕೊಂಡು ಹೇಗೆ ನಾವು ಅಂದರೆ ಉಪವಾಸ ಮಾಡಲಿಕ್ಕೆ ಸಾಧ್ಯ ಇದೆ?
Migraine ಅಂದರೆ migraine is a chronic condition of headache.
ಹ್ಞೂ
So patients will have all kinds of headache involving the whole uh, head, and they will have vomiting, and it will be very severe in some patients. So usually patients ask about fasting in them. So one thing is, if the patient is having multiple episodes of headache prior to Ramadan and he is not, the patient, he or she is not fast, uh, is not on medications, it is better to consult the doctor so that you, you are given preventive medications, which will be a long-term medication which will take care of the headache during the Ramadan. Or if the patient is having um, uh, what is that? And one more thing is, uh, th- there are triggers for migraine. Okay, uh, that is, one is sleep deprivation, one is skipping of the meals, one is dehydration. So if you are a patient who has a lot of uh, chronic headache prior to Ramadan, maybe you can adjust your sleep timing before Ramadan to match it, so that when Ramadan approaches, your headache, your, your, your body is adjusted to that sleep pattern, so that uh, sleep deprivation will not uh, induce headache in them. So, and avoid uh, dehydration. You have to, when you're not fasting, uh, ಬಾಕಿ ಟೈಮಲ್ಲಿ, like morning and after you break the fast, you have to consume a lot of fluid. Dehydration can precipitate migraine. ಬಾಡಿಯಲ್ಲಿ ತುಂಬ ನೀರು ಇರಬೇಕು, ಅದಕ್ಕೆ you have to consume a lot of fluids. That is important. And
ನಾನು ಅಂದರೆ ನಾವು ನಾವು ಉಪವಾಸ ಇರುವುದಕ್ಕಾಗಿ ತಲೆನೋವು ಬರ್ತಾ ಇದೆ ಅಂತ ನಾವು ಸಾಮಾನ್ಯವಾಗಿ ಅಂದ್ಕೊಳ್ತೇವೆ. ಅದಕ್ಕೆ ಕಾರಣ ಉಪವಾಸ ಅಲ್ಲ, ನೀವು ಸಾಕಷ್ಟು ನೀರು ಕುಡಿದೇ ಇರೋದು.
ನೀರು ಕುಡಿಬೇಕು, ಪ್ಲಸ್ you have to ನಿದ್ದೆ ಮಾಡಬೇಕು, ನೀರು ಕುಡಿಬೇಕು, plus food is important.
ಹ್ಮ್, ಒಟ್ಟು ಸಾಕಷ್ಟು ನಿದ್ದೆ ಮಾಡ್ಬೋದು, ನಿದ್ದೆ ಮಾಡಬೇಕು. ಹಾಂ,
Excess of fruits, vegetables, those are important. Rather than ಈ ಕೆಫಿನೇಟೆಡ್ ಐಟಮ್ಸ್ ಅವಾಯ್ಡ್ ಮಾಡಬೇಕು, like cola and all those things, soft drinks ಎಲ್ಲ ಅವಾಯ್ಡ್ ಮಾಡಬೇಕು.
ನೀವು ಏನು ಏನು ತಿಂತೀರಿ ಅಂತದ್ದು. ಹ್ಞೂ,
That can precipitate headache. So during the Ram even otherwise you have to avoid during Ramadan. It's always better to prevent a migraine attack.
Okay okay ಇತ್ತೀಚಿನ ದಿನಗಳಲ್ಲಿ ಗಿಲಿಯನ್ ಬ್ಯಾರಿ ಅವರ ಸಿಂಡ್ರೋಮ್ ಅಂತ ಹೆಚ್ಚು ಆವರಿಸ್ತಾ ಇದೆ ಜನರಲ್ಲಿ. ಅದು ಯಾಕೆ ಅನ್ನೋದು ಗೊತ್ತು ಒಂದು ಪ್ರಶ್ನೆ ಇರ್ತದೆ ನಿಮಗೆ. ಅಂದರೆ ಬ ಅದರ ಜೊತೆಯಲ್ಲಿ ರಂಜಾನ್ ಸಂದರ್ಭದಲ್ಲಿ ಅದನ್ನು ನಿವಾರಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ಅಂತ.
Guillain Barre syndrome ಅಂದರೆ it has there is recently been an outbreak. ಪುಣೆಯಲ್ಲಿ ಔಟ್ಬ್ರೇಕ್ ಇತ್ತು, ಬ್ಯಾಂಗ್ಳೂರ್, ನಾವು ಮ್ಯಾಂಗ್ಳೂರಲ್ಲಿ ತುಂಬ ಕೇಸಸ್ ಬರ್ತಾ ಇದೆ. It is basically what happens is suddenly the hands and legs become numb, ಮತ್ತು it's start spreading. The then the patient develops weakness of the legs, ಮತ್ತು ಸ್ಲೋಲಿ ವೀಕ್ನೆಸ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. Then it will involve his respiratory muscles, ಅಂದರೆ ಬ್ರೀದಿಂಗ್ ಮಸಲ್ಸ್ ಇನ್ವಾಲ್ವ್ ಆದಾಗ ಬ್ರೀದಿಂಗ್ ಡಿಫಿಕಲ್ಟಿ ಬರುತ್ತೆ, and patients can go into ventilator also. Basically It has been uh, attributed to an infection, foodborne infections by Campylobacter jejuni, a bacteria called Campylobacter jejuni. Of course, other uh, infections have also been seen, but with loose stools bandaga it becomes more severe. Okay, so we have seen many cases of loose stools recently followed by uh, Guillain-Barré syndrome. Uh, so what happens is, uh, ಅಂದ್ರೆ there, there is a uh, similarity. Guillain, uh, Campylobacter jejuni bacteria ಮತ್ತೆ ನಮ್ದು ಪೆರಿ ಪೆರಿಫರಲ್ ನರ್ವ್ಸ್ ನರ್ವ್ಸ್ ಅಲ್ಲಿ ಸಿಮಿಲಾರಿಟಿ ಇದೆ. ಸೊ when that infection ಬರುತ್ತೆ ಬರುವಾಗ when the uh, body tries to attack the Campylobacter jejuni, because of the molecular mimicry ಅಂತ ಹೇಳ್ತೇವೆ, because of that similarity it attacks its own bo- uh, nerves. That is why the weakness happens. So treatment will be very difficult. We give I V I G plasma. Some patients recover completely. Some patients are left with disability that we cannot prognosticate. Of course, the most important thing is prevention in this case. I already told it is because of a bacteria named Campylobacter jejuni. So what happens is it is foodborne, ಅಂದ್ರೆ food ಅಲ್ಲಿ ಬರೋದು. So you have to always avoid outside food. You have to basically ಇದರಲ್ಲಿ ಒನ್ ಕಾನ್ಸೆಪ್ಟ್ ಇರುತ್ತೆ, you should know what you're drinking, you should know what you're eating ಅಂತ. Clean food, clean water. Already summer, it is it is summer. Your uh, there is a, a lot of scarcity of water. When you're fasting also, you're eating from outside, there is more chances. So avoid eating, you know, you, you, you have to eat only clean food. That is what to avoid this outbreak.
ಅಂದರೆ ರಂಜಾನ್ ಅಂತ ಹೇಳುವಾಗ ನಮಗೆ ಸಹಜವಾಗಿ ಮನೆಯಲ್ಲಿ ಮಾಡ್ತೇವೆ, ಆದರೆ ಹೊಚ್ಚ ಹೊರಗಿನ ಊಟಕ್ಕೆ ಅಲ್ಲ, ಹೊರಗೆ ಊಟಕ್ಕೆ ಆದ್ಯತೆ ಕೊಟ್ಟಿರ್ತೇವೆ.
Uh, boiled, boiled items, ಈಗ
ಸೊ ಯಾವುದೋ ಅಂಗಡಿಯಲ್ಲೋ ಯಾವುದೋ ಸ್ಟ್ರೀಟ್ ಫುಡ್ನಲ್ಲೋ, ಅಂದರೆ ಸ್ಟ್ರೀಟಲ್ಲಿ ಹೋಗಿ ಏನೋ ತಿಂದ್ಕೊಂಡು ಬರ್ತೇವೆ.
yeah, you should know what you're eating ಅಷ್ಟೇ. That is, that is important.
So ಆದ್ದರಿಂದ ಇಂತಹ ಸಮಸ್ಯೆಗಳು ಅಂದರೆ ಅದು ಅದು ಒಂದು ಅದು ನಿಮಗೆ ನಿವಾರಿಸಲಾಗದಂಥ ದೊಡ್ಡ ಸಮಸ್ಯೆ ತಂದು ಕೊಡ್ಬೋದು.
You have to prevent that. ಹೌದು.
ಅದಕ್ಕಿಂತ ನೀವು ಮನೆಯಲ್ಲಿ ಮಾಡಿ ತಿನ್ನೋದು ಬೆಟರ್ ಅಂತ ಅನ್ನಿಸ್ತಾ ಇದೆ. ಹಾಗೆ ಇನ್ನು ರಂಜಾನ್ ಟೈಮ್ನಲ್ಲಿ ಬಹಳಷ್ಟು ಜನರಿಗೆ ಕೈಕಾಲು ನಡುಗೋದು, ಅಂದರೆ ಅದು ಉಪವಾಸ ಬಿಡುವ ಟೈಮಿನಲ್ಲಿ ಬಂದಾಗ ಹೆಚ್ಚು ಆಗ್ತಿರ್ತದೆ, ಅಥವಾ ನರ್ವಸ್ ಆಗೋದು, ಇಂಥದ್ದೆಲ್ಲ ಕಾಣ್ತದೆ. ಸೊ ಇದು ಪದೇ ಪದೇ ಬಾರದೇ ಇರುವ ಹಾಗೆ ಏನು ಮಾಡಬೇಕು, ಇದು ಯಾಕೆ ಬರ್ತದೆ ಅನ್ನೋದು?
See, uh, that is uh, see, that is called tremors. ಅಂದ್ರೆ ಇದು ಶೇಕ್ ಬರೋದಂದ್ರೆ tremors. There are different types. As I told it, Parkinson's ಅಲ್ಲಿ ಬೇರೆ ಟೈಪ್ ಇರುತ್ತೆ. That will be chronic condition.
ಹ್ಞೂ
So if it is very severe, they can avoid fasting. But there is another condition called essential tremors ಅಂತ ಹೇಳ್ತೇವೆ, which can run in the family. Patients will already have tremors. ಅಂದ್ರೆ ಏನಾದ್ರೂ when you're trying to do something, ಕೈ ಶೇಕ್ ಬರುತ್ತೆ, there will be tremors. In those cases, uh, to avoid it, it is basically uh, stable. ಅದಂದ್ರೆ it is not a very serious condition, but it can be very disabling. It can be very uh, difficult for the patients to carry out their activities. So if it is very severe, ಅಂದ್ರೆ if uh, becomes very severe, then maybe they can, if uh, they have to observe it. If the tremors become severe during the fasting, they can avoid fasting. ಇಲ್ಲಾಂದ್ರೆ, as I said, as much of uh, uh, hydration and stay as uh, Avoid any activities, take as much rest as possible.
So simple ಆಗಿ ನಾವು ಹೇಳ್ತಾ ಇರೋದು, ರಂಜಾನ್ ಟೈಮ್ ಅಂತ ಹೇಳುವಾಗ ಎಲ್ಲರಿಗೂ ಇರೋ ಇರೋದು ನೀರಿನ ಐಟಮ್ ಅಂತ ಏನು ಹೇಳ್ತೇವೆ, ಅದನ್ನು ಹೆಚ್ಚು ಕುಡೀರಿ ಅಥವಾ ಹೆಚ್ಚು ಸೇವಿಸಿ ಅಂತ ಹೇಳ್ತಾ ಇರೋದು.
Yes.
ಆದರೆ ಮತ್ತು ಈ ನೀರು ಅಂತ ಹೇಳುವಾಗ ಕೂಲ್ ಡ್ರಿಂಕ್ಸ್ಗೆ ಅಥವಾ ಈ ರೆಡಿಮೇಡ್ ಐಟಮ್ಗಳಿಗೆ ಹೋದರೆ ಅದು ನಿಮಗೆ ಮತ್ತಷ್ಟು ಸಮಸ್ಯೆ ತಂದು ಕೊಡುವ ಸಮಸ್ಯೆ ಸಾಧ್ಯತೆ ಇರ್ತದೆ.
No, no, no.
ಈಗ ನಾವು ಕೆಲವರಿಗೆ ನೀರು ಏನೋ ಅದು ಒಂದು ಅಲರ್ಜಿ ಥರ ಒಂದು ಯೋಚನೆ, ಕುಡೀಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಇದು ಮತ್ತೆ ಫ್ಯೂಚರ್ನಲ್ಲಿ ಎಷ್ಟು ಸಮಸ್ಯೆ ಅಂದರೆ ಮುಖ್ಯವಾಗಿ ಕಿಡ್ನಿ ಸಮಸ್ಯೆ ತಂದು ಕೊಡಬಹುದಾ ಅಥವಾ ಅದನ್ನು ನಿವಾರಿಸಲಿಕ್ಕೆ ಅಂದರೆ ಒಂದು ಸಲಹೆ ನಾವು ನಿಮ್ಮ ಮೂಲಕ ನಮ್ಮ ವೀಕ್ಷಕರಿಗೆ ಮತ್ತು ಉಪವಾಸಕರಿಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ.
Yeah. ಸಿ, ಏನಾಗುತ್ತೆ ಅಂದರೆ ಹೆಲ್ದಿ ಇಂಡಿವಿಜುವಲ್ಸ್ಗೆ ಫಾಸ್ಟಿಂಗಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. But patients who have kidney disease, there is worsening of chances of worsening of kidney disease after during the time of fasting. So first, ಇವ before the fasting Ram before the month of Ramadan starts, consult your physician, consult a nephrologist whether you can fast or not. If you can fast, you have to follow certain advices. In especially in kidney disorders, we cannot tell drink a lot of water, because kidney people, they, patients with kidney disorders have certain amount of restriction, fluid restriction. So that has to be followed only after talking to your uh, primary uh, nephrologist or physician. It has to be individualized to each patient. Even then, uh, even if a patient with kidney disease is fasting, proper nutrition is important. Avoid deep fry food, avoid too much of carbohydrates in the diet, too much of calories. Go for uh, vegetables and you know the uh, water and fruits as advised by the nephrologist.
Kidney ಸಮಸ್ಯೆ ಇದ್ದವರಿಗೆ ಒಂದು ಸಮಸ್ಯೆ. ಬಟ್ ಈ ರಂಜಾನ್ ಟೈಮ್ನಲ್ಲಿ ನಾವು ಹೆಚ್ಚು ನಮ್ಮ ತಗೊಳ್ಳೋ ಆಹಾರ ನಮ್ಮ ಕಿಡ್ನಿಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು ಅಂತ?
Ah, healthy. If you're if you're he- a healthy patient, fasting is okay. Only thing is ನೀರು ಜಾಸ್ತಿ ಕುಡಿಬೇಕು, because otherwise renal stones ಬರುವ ಚಾನ್ಸಸ್ ಇರುತ್ತೆ. Because ಒಂದ್ಸಲಿ ಬಂದರೆ there is a chance of recurrence. So if the patient drinks adequately, eats healthy food, ಅಂದರೆ balance diet with vitamins, consume vegetables and fruits, consume vitamins and minerals, nuts ಮತ್ತು ಫಿಶ್ ಅದೆಲ್ಲ ತಿಂದರೆ there is no harm on the kidneys as long as you are eating balanced diet.
So ಡಯಾಬಿಟಿಸ್ನವ್ರು ಇದ್ದವರಿಗೆ ರೆಗ್ಯುಲರ್ ಟ್ಯಾಬ್ಲೆಟ್ ತೊಗೊಳ್ಬೇಕು, ಔಷಧಿ ತೊಗೊಳ್ಬೇಕಾಗ್ತದೆ.
Hmm.
ಸೊ ಅದರಲ್ಲಿ ಮಧ್ಯಾಹ್ನ ಕೂಡ ತೊಗೊಳ್ಳೋದಿರ್ತದೆ.
Hmm.
ಸೊ ಇವರು ಹೇಗೆ ಅದನ್ನು ಪರಿವರ್ತಿಸ್ಬೋದು ರಂಜಾನ್ ಟೈಮ್ನಲ್ಲಿ?
Yeah, the, the dosing adjustment. First of all, uh, diabetics ಅಲ್ಲಿ ಅಂದರೆ the personalized decision ಆಗುತ್ತೆ whether the patient can fast or not after consultation with the doctor. Second thing is uh, diabetes, uh, during diabetes ಏನಾಗುತ್ತೆ ಅಂದರೆ two things the patient should be educated about: symptoms of high sugar, symptoms of low sugar. High sugar may not be picked up, but low sugar is more dangerous. So patient should be aware that sugar low ಆದಾಗ what are the symptoms ಅಂದರೆ ಕೈ ಕೈ ನಡುಗ್ ಬರೋದು, ಪ್ಯಾಲ್ಪಿಟೇಷನ್, ಟ್ರೆಮರ್ಸ್ ಬರುತ್ತೆ, ಸ್ವೆಟ್ ಆಗುತ್ತೆ. So those times they have to stop the fasting. And when it comes to the medications, that has to be adjusted. ಅಂದರೆ before the start of Ramadan only all the medications have to be adjusted after talking to the physician or the your primary physician to adjust it. And uh, second thing is diet is very important for the diabetics. Do not take uh, desserts ಮತ್ತು ಜ್ಯೂಸ್, ಫ್ರೈಡ್ ಐಟಮ್ಸ್ ಅದೆಲ್ಲ ಅವಾಯ್ಡ್ ಮಾಡಬೇಕು, because that can just increase the sugar levels.
Okay, ನಾವೀಗ ಪದೇ ಪದೇ ಆಹಾರದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಮತ್ತೊಂದು ಸಮಸ್ಯೆ, ಆ ರಂಜಾನ್ ಉಪವಾಸ ಮಾಡೋದ್ರಿಂದ ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ತದೋ ಅಥವಾ ಸಮಸ್ಯೆ ನಿವಾರಣೆ ಆಗ್ತದೋ ಅನ್ನುವಂಥದ್ದು, ಅಂದರೆ ಬೇರೆ ಬೇರೆ ಅಭಿಪ್ರಾಯಗಳಿದ್ದಾವೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, as that's what I said, if you are a healthy person following the proper diet, following proper hydration, Ramadan fasting will not have any adverse effect. If you are a healthy patient, a healthy person, it will actually, it is actually beneficial to you. It will not have any harmful effect. But you have to follow the proper diet. It's not like uh, fasting ಆದ ಕೂಡಲೇ you eat whatever you want, ಆ ಥರ ಅಲ್ಲ. If you follow a balanced diet, I think it is it should not be a problem at all.
Okay, ಇನ್ನು ರಂಜಾನ್ ಟೈಮ್ನಲ್ಲಿ ಕೆಲವು ಬೆಳೆ ಬೆಳಗ್ಗೆ ಬೆಳಗ್ಗೆ ಒಂದು ಉಪವಾಸ ಆಹಾರ ತಿಂದು ಮತ್ತೆ ವರ್ಕೌಟಿಗೆ ಹೋಗ್ತಾರೆ, ಇಲ್ಲಿ ಆಟ ಆಡಲಿಕ್ಕೆ ಹೋಗ್ತಾರೆ.
Mm.
ಸೊ ಇಂಥವರಿಗೆ ಏನು ಸಲಹೆ ಕೊಡ್ತೀರಾ ಅಥವಾ ಅದನ್ನು ಇದು ಸಮಸ್ಯೆ ಮಾ ತಂದು ತಂದು ಕೊಡ್ಬೋದಾ ಅಂತ?
See, uh, regular exercise uh, uh, is okay, but unex unaccustomed exercises, uh, heavy workouts after uh, uh, breaking the fast can be very harmful. See, if you are a person who has already been doing activities, then okay, you can con- continue it. But maybe you can cut down. ಅಂದ್ರೆ one hour ಮಾಡೋದು, maybe you can cut down by fifteen minutes like that. You can cut down the amount of activities that you're doing and avoid those uh, ac- doing those exercises at the time when you are uh, fasting, because ಮತ್ತೆ dehydration ಆಗುತ್ತೆ. So after you break the fast, maybe you can do, but moderate amount. Don't do uh, too much. So if a person has already been active, active, then you can do it. But if a person has never done uh, exercises till now and suddenly Ramadan month ಅಲ್ಲಿ exercise ಮಾಡಿದ್ರೆ, then it can be very harmful for them.
ನೀವು ಮಹಿಳೆಯಾಗಿದ್ದೀರಿ, ನಿಮ್ಮ ಮನೆಯ ಅಂದರೆ ಪ್ರಿಪರೇಷನ್ ಕೂಡ ಮಾಡ್ತಾ ಇರ್ತೀರಿ. ಸೊ ಇಲ್ಲಿ ಮತ್ತು ಅದ್ರ ಜೊತೆಯಲ್ಲಿ ಕೆಲವು ಧಾರ್ಮಿಕ ಕಾರ್ಯಗಳು ಕೂಡ ನಡೀತಾ ಇರ್ತವೆ. ಸೊ ಅಲ್ಲಿ ನಮಾಜ್ ಇದೆ, ಬೇರೆ ಬೇರೆ ಕೆಲಸಗಳು. ಸೊ ಈ ಸಂದರ್ಭದಲ್ಲಿ ಮಹಿಳೆಯರು ಯಾವ ಯಾವುದಕ್ಕೆ ಆದ್ಯತೆ ಕೊಡಬೇಕು ಅಥವಾ ಹೇಗೆ ಇದನ್ನು ಎಲ್ಲವನ್ನು ನಿಭಾಯಿಸ್ಕೊಳ್ಬೇಕು ಮತ್ತು ತಮ್ಮ ಆರೋಗ್ಯವನ್ನು ಕೂಡ ಹೇಗೆ ನಿಭಾಯಿ, ಈ ಬಗ್ಗೆ ಏನಾದ್ರು ಮಹಿಳೆಯಾಗಿ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
What I would tell is uh, Ramadan is a not a month of physical hardship. So ಏನಾದರೂ ಇದ್ರೆ keep it as simple as possible. Iftar ಆಗಲಿ, ಇವನ್ ಮಾರ್ನಿಂಗ್ ಫುಡ್ ಆಗಲಿ, it has to be as simple as possible. So you have to have both time for your prayers as well as uh, food. Don't give too much concentration of the food. As I said, keep it as simple so that the workload on the uh, workload on yourself is also less. So avoid uh, firing.
but ನಿರೀಕ್ಷೆಗಳು ಇರ್ತವೆ ಮನೆ ಮನೆಯಲ್ಲಿ.
ಅದೆಲ್ಲ ಅಂದರೆ ಅದು ಬೇಕು ಮಕ್ಕಳಿಗೆ, ಅದು ಬೇಕು, ಮ- ಮನೆ ಯಜಮಾನನಿಗೆ ಇದು ಬೇಕು, ಅದೆಲ್ಲ ಮಾಡಬೇಕಾಗ್ತದೆ.
ಹಾಂ.
ಸೊ ಈ ಹಿನ್ನೆಲೆಯಲ್ಲಿ ಅಂದರೆ ಅವರಿಗೂ ಒಂದು ಸಲಹೆ ಬೇಕು.
Ramadan is not a month for physical hardship. Keep it as simple as possible. If the children uh, ask for something, maybe one day you can do. ಒಂದು ದಿವಸ ಮಾಡಿದ್ರೆ next day you can take the you can take rest. Every day ಮಾಡಬೇಕು ಅಂತ ಇಲ್ಲ. Of course there will be expectations from children and family members, ನನಗೆ ಇದು ಬೇಕು, ಅದು ಬೇಕು. And when when they are fasting and they are asking us, we want this, as a lady, as a mother, you cannot say no, I will not do it. ಹೇಗಾದ್ರೂ ಆಗಿ one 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 lady will always do for their family. They will always cook for their family. But my suggestion would be maybe not cook every day, because you also have a tolerance level, you also have you are also fasting. ಅಂದರೆ maybe you can do it today, tomorrow you can take rest and alternate ಆಗಿ ಮಾಡ್ಬೋದು.
ಓಕೆ, ಇನ್ನು ಮಹಿಳೆಯರ ವಿಷಯಕ್ಕೆ ಬರೋದಾದರೆ, ಕೆಲವರು ಮಕ್ಕಳನ್ನು ಹೆರಿಗೆ ಆಗಿರ್ತದೆ, ಮಕ್ಕಳಿಗೆ ಆಹಾರ ಕೊಡಬೇಕು, ಒಂದು ಎದೆ ಹಾಲು ಕೊಡಬೇಕು. ಸೊ ಇಂತಹವರು ಕೂಡ, ಅಂದರೆ ಆ್ಯಕ್ಚುಲಿ ಅದಕ್ಕೆ ನಿರ್ದೇಶನಗಳಿದ್ದಾವೆ, ಆದರೂ ಕೂಡ ನಾನು ಉಪವಾಸ ಇರ್ತೇನೆ ಅನ್ನುವಂಥ ಮಹಿಳೆಯರು ಕೂಡ ಇದ್ದಾರೆ. ಸೊ ಅವ್ರಿಗೆ ಏನು ಸಲಹೆ ಕೊಡ್ತೇವೆ?
ಸಿ, ಪ್ರೆಗ್ನೆನ್ಸಿಯಲ್ಲಿ it's better to avoid fasting, ಯಾಕೆಂದರೆ in pregnancy we are looking at the mother as well as the child's health ಅಲ್ಲ. So it's better to avoid. You can always make up for it later, but still there are patients ನಾವು ಇನ್ಸ್ಟ್ರಕ್ಷನ್ ಮಾಡಿದ್ರೂ they will still fast. In those people I would again say is only, anyways we always suggest for pregnancy, we always suggest nutrition, double the nutrition, double the amount of fluid that you're taking, and anytime you feel that you're, you're tired or you cannot, then don't fast. That is what we would advise you. You can always make up for it later, but your health and the, your child's health is very important now.
Okay, ಇನ್ನು ಸಣ್ಣ ಸಣ್ಣ ಮಕ್ಕಳು, ಅವರು ಕೂಡ ಈಗ ನಾವು ದೊಡ್ಡವರು ಉಪವಾಸ ಇರೋದನ್ನು ನೋಡಿಕೊಂಡು ನಾವು ಕೂಡ ಉಪವಾಸ ಇರ್ತೇವೆ ಅಂತ ಬರ್ತೇವೆ. ಸೊ ಅಂಥ ಮಕ್ಕಳಿಗೆ ಉಪವಾಸ ಇಡಿಸ್ ಇಡಿಸ್ಬೋದಾ ಅಥವಾ ಅದು ಮತ್ತೆ ಮಕ್ಕಳಿಗೆ ಸಮಸ್ಯೆ ಏನಾದ್ರು ತರ್ತದಾ? ಅದು ಹೇಗೆ ಅದು?
Uh, according to the uh, to Islam, puberty ಬಂದಾಗ they have to fast. That is when they should fast. But ನೀವು ಹೇಳಿದಂಗೆ there will be kids who want to fast, ಮತ್ತೆ ಮತ್ತೆ ಕಾಂಪಿಟೇಷನಲ್ಲಿ they want to fast and all.
ಪ್ರೇರಿತರಾಗ್ತಾರೆ, ನಾವು ನಾವು ಮಾಡಿದ್ರೆ.
ಆಗ what parents can do is they can advise them for partial fasting, ಅಂದರೆ half fasting before before they reach their puberty, starting few years before only they can start training them by just giving half till morning to afternoon ನೀವು ಫಾಸ್ಟ್ ಮಾಡು, ಆ ಥರ ಮಾಡಿ. Then maybe they can get adjusted. The body can get adjusted to this by the time they reach the uh, maturity. So partial fasting ಅಂತ starting ಅಲ್ಲಿ ಮಾಡಿ, they can start the partial fasting, and after that they can slowly uh, get adjusted. The body gets adjusted to it and they reach a maturity level where they will be able to fast the whole day.
So okay, ಆರೋಗ್ಯದ ಹಿನ್ನೆಲೆಯಲ್ಲಿ ಉಪವಾಸದ ಸಂದರ್ಭದಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡಬೇಕು ಅನ್ನೋದು ಮತ್ತು ಯಾರೆಲ್ಲ ಉಪವಾಸ ಮಾಡುವಾಗ ಯಾವುದೆಲ್ಲ ಎಚ್ಚರಿಕೆ ಇಡಬೇಕು ಅನ್ನೋ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಸೊ ಸಲ್ಮಾ ಸುಹಾನ್ ಅವರು, ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
Thank you.